ನಿನ್ನ ಮೇಲೆ. ಹಾಯ್. ಕೋಲಾರದ ಹತ್ತಿ ಗಣಿ, ಕೋಗಿಲಿದೆ ನಿನ್ನ ಧ್ವನಿ, ಕಾಳಿದಾಸ ಕಾವ್ಯ ನೀನೇ. ನಿನ್ನ ರಾಜ ನಾನು, ನನ್ನ ರಾಣಿ ನೀನು, ಪ್ರೇಮ ಕಲ್ಯಾಣವೇ ಇನ್ನು.
Actually Ravi sir is a extraordinary singer. ಇವರು ಇವರು ಊಟಿನಲ್ಲಿ ಏನ್ ಮಾಡ್ತಾ ಇದ್ದಪ್ಪ ಅಂದ್ರೆ, ಸರ್ ಅಮ್ಮ ಸರ್ ತಾವು ತಾವು ಒಂದು ದಯವಿಟ್ಟು ಎಸ್ ಆಡ್ಲೇಬೇಕು. Yes,
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಸೀತಾರಾಮ ಕಲ್ಯಾಣ ಇದು ಅನುರಾಗದ ಬಂಧನ. Thank you.
super sir, super sir, what a voice, what a voice. Yes, sorry, ನಮ್ಮ ಆರ್ಟ್ ಡೈರೆಕ್ಟರ್ ರವಿ ಅವ್ರ ಬಗ್ಗೆ ಮರ್ತು ಹೋಗಿದ್ವಿ. ಹರ್ಷ ಸರ್ ಇವಾಗ ತಾನೇ ಹೇಳ್ತಾ ಇದ್ರು, ಇಂಥ ಒಂದು ಕಲರ್ಫುಲ್ Movie ಮಾಡಲಿಕ್ಕೆ ಕಾರಣಕರ್ತರಾದಂಥ, ಅಂತ ಈ ಕಲರ್ಫುಲ್ ಸೆಟ್ ಹಾಕ್ಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ರವಿ ಅವರು. ಸೊ ಆರ್ಟ್ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ತುಂಬ ಕಲರ್ಫುಲ್ ಆಗಿ ಬಂದಿದೆ. ಆ್ಯಂಡ್ ಎಷ್ಟೋ ಬಾರಿ ಯಾಕಾಗಿದೆ ಅಂದರೆ, ಓ ಓ ಓ ಓ ಓ ಎಸ್ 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 ಎಷ್ಟೋ ಸಲ ಅರ್ಜೆಂಟಾಗಿ ಸೆಟ್ ಆಗಬೇಕಾದಂಥ ಒಂದು ಪರಿಸ್ಥಿತಿ ಎಷ್ಟೋ ಸಲ ಆಗಿದೆ. ಬಟ್ ಹಗಲು ರಾತ್ರಿ ದುಡಿಮೆ ಮಾಡಿದ್ರು. ಆ್ಯಕ್ಚುಲಿ ರವಿ ಸರ್ ಒಂದು ಭಾಗ, ಇನ್ನೊಂದು ಆ್ಯಕ್ಚುಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಒಂದು ಸಂದರ್ಭದಲ್ಲಿ. ಎಷ್ಟೋ ಸಲ ಸಿನಿಮಾ ಅಂದ ತಕ್ಷಣ ಬರೀ ನಾವುಗಳೇ ತೆರೆ ಮೇಲೆ ಇರೋರು ಮಾತ್ರ ಕಣ್ಣಿಗೆ ಕಾಣ್ತೀವಿ. ಆದರೆ ನಿಜವಾಗ್ಲೂ ರಿಯಲ್ ಹೀರೋಸ್ ಅಂದರೆ ನಮ್ಮ ಯೂನಿಟ್ ಹುಡುಗ ಹುಡುಗರುಗಳು, ಸೆಟ್ ಹುಡುಗರುಗಳು ಹಾಗೂ ನಮ್ಮ ಲೈಟ್ ಡಿಪಾರ್ಟ್ಮೆಂಟ್ ಹುಡುಗರುಗಳು, ಇವ್ರುಗಳೆಲ್ಲ ಎಷ್ಟು ಕಷ್ಟಪಡ್ತಾರಪ್ಪ ಅಂತ ಹೇಳಿದ್ರೆ, ನಾವು ಆರು ಗಂಟೆಯಿಂದ ಆರು ಗಂಟೆಗೆ ಹೊಟ್ಟೋಗ್ತೀವಿ ಬಂದು. ಬಟ್ ಅದಾದ್ಮೇಲೂ ಕೂಡ ಅವ್ರುಗಳು ಆ ಶಿಫ್ಟ್ ಮುಗಿದ ನಂತರನೂ ಅದನ್ನೆಲ್ಲ ಪ್ಯಾಕ್ ಮಾಡಿ ಹುಷಾರವಾಗಿ ಒಂದು ಜವಾಬ್ದಾರಿಯಿಂದ ತೊಗೊಂಡು ಹೋಗ್ತಾ ಇದ್ರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಮೊದಲನೇದಾಗಿ ಅವ್ರಿಗೆ. ಯಾಕೆಂದರೆ ಇವತ್ತು ಮೊದಲನೇದಾಗಿ ನಮ್ಮ ಅಂಥ ಹುಡುಗರುಗಳಿಗೆ ಒಳ್ಳೇದಾಗಬೇಕು. ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾದರೆ ಇವ್ರುಗಳಿಗೆಲ್ಲ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ ಇದೇ ರೀತಿ. ಆ್ಯಂಡ್ ಎಸ್, ನಮ್ಮ ರಾಮ್ ಲಕ್ಷ್ಮಣ್ ಫೈಟ್ ಮಾಸ್ಟರ್ಸ್ ಬಗ್ಗೆ ಮಾತಾಡೋದು ಮರ್ತೋಗಿದ್ದೆ. ಅವರ ಒಂದು ಎಫರ್ಟು, ಅವರ ಒಂದು ಕಾಂಪೋಸಿಷನ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸಿನಿಮಾನಲ್ಲಿ. ಅವರ ಜೊತೆಗೆ ಅವರ ಹುಡುಗರುಗಳೇನಿದ್ದಾರೆ ಅವರಿಂದ ತುಂಬ ಕಲ್ತಿದ್ದೀನಿ ನಾನು. ತುಂಬ ಮುದ್ದು ಮುದ್ದಾಗೆ, ತುಂಬ ಸಿಂಪಲ್ಲಾಗೆ, ತುಂಬ ಸೊಗಸಾಗೆ ನನ್ನನ್ನು ತೋರಿಸಿದ್ದಾರೆ ಒಂದು ತೆರೆ ಮೇಲೆ. ಸೊ thanks Ram Lakshman ಮಾಸ್ಟರ್ಸ್ಗೂ ಕೂಡ. ಆ್ಯಂಡ್ ಲಿರಿಸಿಸ್ಟ್ ಸುಕನ್ಯಾ ಅವರು ಹಾಗೂ ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ಕಲ್ಯಾಣ್, ಎಸ್. ಸೊ ಮೂರು ಜನ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೆದಿದ್ದಾರೆ. ಆ್ಯಂಡ್ ಹೊಸ ಪ್ರತಿಭೆ ಸುಕನ್ಯಾ ಅವರು, ಅವರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಹರ್ಷ ಸರ್ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಬೇರೆ ಇನ್ನೇನಾದ್ರು ಮರ್ತ್ವಾ ಯಾರನ್ನಾದರೂ? Jyothi Rai, thank you, thanks for being a part of this. And yes, ಇನ್ನೊಬ್ರು ರಚಿತಾ ಅವರು ಇದ್ದಾರೆ ಅಲ್ಲಿ, thank you. ಹಾಂ ಸಾರಿ, ಎಸ್ ಎಸ್ ನಮ್ಮ ರಾಕೇಶ, ಎಸ್ ನಮ್ಮ ರಾಕೇಶ್ ನನ್ನ ಬಟ್ಟೆ ಡಿಸೈನ್ ಮಾಡಿದಂಥ ಸ್ಟೈಲಿಸ್ಟ್ಗೆ ತುಂಬ thanks. Rakesh ಬಂದಿಲ್ಲ, ಸೊ ಅವರು ಹೈದರಾಬಾದಲ್ಲಿದ್ದಾರೆ. Thank you Rakesh. Sorry, Archana ಅವರು, yes Archana and Pooja, yes ಅವ್ರಿಗೂ ಕೂಡ thanks. So ಈ ಒಂದು ಸಿನಿಮಾಗೆ ಸ್ಟೈಲಿಂಗ್ ಮಾಡಿದ್ರು, ಸೊ thanks ಅವ್ರಿಗೂ. ಎಸ್, ಆ್ಯಂಡ್ ಬೇರೆ ಇನ್ಯಾರಿದ್ದಾರೆ? ಚಂದ್ರು ಮಾತಾಡಿ, ಗಿವ್ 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 ತಗೊಳ್ಳಿ.